ಮತ್ತು ಈಗ ಅದನ್ನೇ ಹೇಳಿದ್ನಲ್ರಿ ನಾನು, ಪ್ಲಾಟ್ ಹಂಚಿಕೆ ಒಳಗೆ ರಾಜಕೀಯ ಮಾಡತ್ತಾರ. ಇವರಿಗೆ ಬಡಬಗ್ಗರ ಬಗ್ಗೆ ಯೋಚನೆ ಇಲ್ಲ, ಇವರಿಗೆ ಬಡವರ ಬಗ್ಗೆ ಯೋಚನೆ ಇಲ್ಲ, ಸಾಯಾಕತ್ತಾರಲ್ಲೇ ಅದ್ರ ಬಗ್ಗೆ ಇಲ್ಲ. ಏನು ಮಾಡಿದ್ರೆ ನಮಗೇನು ಸಿಗ್ತೈತಿ, ನಮಗೇನು ಸಿಗ್ತೈತಿ?
ನಂದು ನಡಿಬೇಕು, ಅವ್ನು ನಡಿಬೇಕು.
ನಡೆಯೋದಲ್ಲ, ನಡೆಯೋದ ಅಧಿಕಾರಿಗಳದ ಅದೊಂದು ಧರ್ಮ, ಪ್ರಕೃತಿ ನಿಯಮ. ನಂದ ನಡೀಲಿ ಅನ್ನೋದು ಒಬ್ಬೊಬ್ಬ ಅಧಿಕಾರಿದು, ಒಬ್ಬೊಬ್ಬ ರಾಜಕಾರಣಿಗಳ ಮಾತಿರ್ತೈತಿ, ನಂದ ನಡಿಬೇಕನ್ನೋದು ಅದು ತಪ್ಪಲ್ಲ, ಅದನ್ನು ಮಾಡಲಿ. ನನಗೇನು ಸಿಗ್ತೈತಿ ಅರ್ಥ ಆಗಲಿಲ್ಲ ನಿಮಗೆ, ನನಗೇನು ಸಿಗ್ತೈತಿ ಇದ್ರಾಗ? ಈ ಮಾಧ್ಯಮದವ್ರಿಗೆ ಒಂದು ಪ್ಲಾಟ್ ಕೊಟ್ರೆ ಇವ್ರು ಎಷ್ಟು ಕೊಡ್ತಾರೆ ನಂಗೆ, ಇವ್ರಿಗೆ ಕೊಟ್ರೆ ಇವ್ರು ಎಷ್ಟು ಕೊಡ್ತಾರೆ ನಂಗೆ? ಅದೇ ನಿಮ್ಮ ಇವ್ರು ಹೆಚ್ಚಿಗೆ 5,000 ಕೊಟ್ರೆ ಅವ್ರಿಗೆ ಕೊಡ್ತಾರೆ, ನಿಮ್ಗೆ ಯಾಕೆ ಕೊಡ್ತಾರೆ? ನೀವು ನಿರ್ಗತಿಕರ ಇರಲಿ, ಸುಸಜ್ಜಿತರರ ಇರಲಿ.
ಆಲ್ರೆಡಿ ಪ್ಲಾಟಿಗೆ 30,000 ಇಸ್ಕೊಂಡ್ಬಿಟ್ಟಿದ್ದಾರೆ.
ಇಸ್ಕೊಂಡಾರೆ, ಅದ್ರ ಬಗ್ಗೆ ನನ್ನ ಹತ್ರ ಮಾಹಿತಿನೂ ಐತೆ.
ಅದೇ ಜನರೇ ಯಾಕೆ ಸುಮ್ಮನೆ ಕುಂತಿದ್ದಾರೆ, ಇವರು ಪ್ಲಾಟ್ ಹಂಚುತ್ತಾ ಇಲ್ಲ ಅಂತೇಳಿ. ಈಗ
ಅವ್ರು ಎಲ್ಲಿ ಸುಮ್ಮನೆ ಕುಂತಾರೆ? ಅವ್ರು ಬಂದು ಹೇಳ್ಕೊಂಡು ಆಡಿಯೋ ವಿಡಿಯೋ ಎಲ್ಲ ರೆಕಾರ್ಡಿಂಗ್ ಅದಾವು, ಜನರ ಹೇಳಿಕೆ ಐತೆ ಅಂತ ನಾನು ಯಾಕೆ ಹೇಳಿದೆ? ಅವ್ರಿಗೂ ಸಾಕಾಯ್ತು. ಈಗ ಇವರು ಅವಧಿ ಮುಗಿಯಕ್ಕೆ ಬಂತು ಈಗಿರೋರ್ದು, ಮತ್ತು ಮುಗುದಿಂದ ಎಲ್ಲಿಂದ ಕೊಡ್ತಾರಂತೆ? ಈಗ ಅವರು ನಮ್ಮ ಹತ್ರ ಬಂದಾರ.
ಇವ್ರ ಅವಧಿ ಒಳಗೆ ಮುಗಿಯೋದ್ರೊಳಗೆ ಈಗ ಕೊಟ್ಟು ಹೋಗ್ಬೇಕಂತ ಇವ್ರು.
ಮತ್ತು ದುಡ್ಡು ಕೊಟ್ಟಿರೋ ದುಡ್ಡು ಉಳಿಸ್ಕೋಬೇಕಂದ್ರೆ ಅವಧಿ ಮುಗಿರೋಳಗೆ, ಅವಧಿ ಮುಗಿದ ಮೇಲೆ ಆರಿಸಿ ಬರ್ತಾರಾ ಇಲ್ಲ ಅನ್ನೋದು ಜನದ ನಿರ್ಣಯ, ಜನಾರ್ದನ ನಿರ್ಣಯ ಅಂತ. ಅಡ್ವಾನ್ಸ್ ಆಗಿ ನಮ್ಗೇನು ಗೊತ್ತಾಕವನ್ರಿ ಜನತೆ ನಿರ್ಣಯ?
ಹೌದು.
ಇಲ್ಲಿ ನಾನೇ ಬರ್ತೀನಿ ಈ ವಾರ್ಡಿಗೆ ಅನ್ನೋದನ್ನು ಕನ್ಫರ್ಮ್ ಆಗಿ ಹೇಳೋಕ್ಕಾಗತ್ತೆ?
5 ತಿಂಗಳ ಇದೆ ಎಲೆಕ್ಷನ್, ಇನ್ನು 5ರಿಂದ 6 ತಿಂಗಳ ಇದೆ.
ಹಾಂ, ಹೌದು.
ಈಗ ಇದು ಪುರಸಭೆ. ಈ ಇದೇ ಸದಸ್ಯರು ದುಡ್ಡು ಇಸ್ಕೊಂಡಿದ್ದಾರೆ.
ಹೌದು.
ಅಂದ್ರೆ ಈಗ ಇವರು ಪೀರಿಯಡ್ ಮುಗಿಯೋದವರೆಗೆ ಹಂಚಿಕೆ ಮಾಡಿ ಹೋಗ್ಬೇಕು.
ಅಲ್ಲ, ಮಾಡೇ ಹೋಗಬೇಕು ಅಂತ ಅವ್ರು ನಿಂತ್ಕೊಂಡಾರೆ, ಮಾಡೇ ಹೋಗಬೇಕು ಅಂತೇನು ರೂಲ್ ಇಲ್ಲ. ಪ್ರಾಮಾಣಿಕ ಇದ್ದವಂಗೇನ್ರಿ, ಮುಂದೆ ಬಂದವ ಕೊಟ್ಕೊಳ್ಬಿಡಪ್ಪ ನನಗೇನು ಅಂತ ಹೇಳ್ತಾನೆ. ಪ್ರಾಮಾಣಿಕ ಇದ್ದವ ಯಾರು ಕೊಟ್ಕೊಳ್ಳಿ, ನನಗೇನು? ಮತ್ತು ಅಪ್ರಾಮಾಣಿಕ ಇದ್ದವ ಉಳಿಸ್ಕೋಬೇಕಲ್ಲ ದುಡ್ಡು, ಇಲ್ಲ ರಿಫಂಡ್ ಮಾಡಬೇಕು.
ರಿಫಂಡ್ ಮಾಡಬೇಕು.
ಆದರೆ ಒಂದು ಹೇಳ್ತೀನಿ, ದುಡ್ಡು ರಿಫಂಡ್ ಮಾಡಿದ್ದು ನನ್ನ ಹತ್ರ ಬಂದಿರೋ ಮಾಹಿತಿ ಪ್ರಕಾರ ಜನ ಏನಾದರೂ ತಿರುಗಿ ಬಿದ್ದರೆ ಬಡ್ಡಿ ಸಮೇತ ದುಡ್ಡು ವಾಪಸ್ ಕೊಡಬೇಕು. ಆಮೇಲೆ ಅದರ ಬಗ್ಗೆ ಕಾನೂನು ಕ್ರಮ ಏನು ಬರ್ತೈತೆ ಅದನ್ನ ಅನುಭವಿಸೋಕ್ಕೆ ರೆಡಿ ಇರ್ಬೇಕಂತ ನಾ ಈ ಮಾಧ್ಯಮದ ಮುಖಾಂತರ ಅವರಿಗೆ ಎಚ್ಚರಿಕೆ ಕೊಡ್ತೀನಿ.
Thank you.